I M ಇಗೆ ನೀವು ಜಾಯಿನ್ ಆಗ್ತೀರಾ ಒಂದು ತರ್ಟೀನ್ ಆರ್ ಫೋರ್ಟೀನಲ್ಲಿ.
ನಾನು ಪ್ರೆಸಿಡೆಂಟ್ ಆಗಿ ಬಿಡದೇ ಇದ್ದಿದ್ರೆ ನಂಗೆ ಇಂಥ ಒಂದು ಒಳ್ಳೆ ಅವಕಾಶ ಸಿಗ್ತಾ ಇರಲಿಲ್ಲ ಜೀವನದಲ್ಲಿ. ನಾನು ಅಂದ್ಕೊಂಡೆ ಇನ್ಮೇಲೆ ಯಾವ ಥರ ನಂಗೆ if I am feeling low, ನಾನು I should go here.
ಹಾಗೆ ಸಂಗೀತ ನಾಟಕ ಅಕಾಡೆಮಿ ಮೆಂಬರ್ ಆದ್ರಿ.
ನಾನು maybe I am one of the first artist from Karnataka.
ಈಗೇನು ಗೋಲ್ ಹಾಕೊಂಡಿದ್ದೀರಾ ಮೇಡಮ್?
ಇನ್ನು ಮೂರು ವರ್ಷದಲ್ಲಿ you will see the difference.
You have to design this Tarangini veene.
ಆ ಕಾಂಟ್ರವರ್ಸಿಯಿಂದ ವೀಣೆ ತುಂಬ ಪಾಪ್ಯುಲರ್ ಆಯಿತು. Today everybody wants a veena like this.
So ಅದ್ರ ಜೊತೆಗೆ ನೀವು ಆಮೇಲೆ ಚೌಡಯ್ಯದು ಒಂದು ಹಂತಕ್ಕೆ ಬಂದಿದ್ದು ನೀವೇ ಹೇಳಿಬಿಟ್ರಿ. ಈ ನಡುವೆ I M ಇಗೆ ನೀವು ಜಾಯಿನ್ ಆಗ್ತೀರಾ ತರ್ಟೀನ್ ಆರ್ ಫೋರ್ಟೀನಲ್ಲಿ, ಅಂದರೆ when they had that idea.
ಹ್ಞೂ ತರ್ಟೀನಲ್ಲಿ. ಹ್ಞೂ ಹ್ಞೂ
ಎಷ್ಟು ಜನ ನಮ್ಮ ವೀಕ್ಷಕರು ಅದು ನೋಡಿದ್ದಾರೆ ಇಲ್ವೋ ಅದ್ರ ಬಗ್ಗೆ ಹೇಳ್ಬಿಡ್ತೀನಿ. ಇಂಡಿಯನ್ ಮ್ಯೂಸಿಕ್ ಎಕ್ಸ್ಪೀರಿಯನ್ಸ್ ಅಂತ ಖಂಡಿತವಾಗಲೂ ನೀವು ಮತ್ತು ನಿಮ್ಮ ಮಕ್ಕಳು ಅಥವಾ ನಿಮ್ಮ ಸುತ್ತಮುತ್ತಲಿನವರು ಒಂದು ಸತಿ ಜೆ ಪಿ ನಗರದಲ್ಲಿರೋ I M ಇಗೆ ಹೋಗಿ ಬನ್ನಿ. ಅದು ಹೆಂಗಾಯಿತು ಮೇಡಮ್?
ನಾನು ಟೂ ತೌಸಂಡ್ ಟ್ವೆಲ್ ತರ್ಟೀನಲ್ಲೇ I was the president of Chowdaiah. So ನನ್ನ ಟರ್ಮ್ ಮುಗೀತು ಆಗ. ನಾನು ಮತ್ತೆ ನಾನು ಅಂದ್ಕೊಂಡೆ ಇನ್ನು ಯಾವ ಆರ್ಗನೈಸೇಷನು ಇಲ್ಲ, ಆರಾಮಕ್ಕಿರ್ತೀನಿ, ಸ್ವಲ್ಪ ಫ್ರೀಡಮ್ ಫ್ರೀ ಟೈಮ್ ಇರುತ್ತೆ ಅಂದ್ಕೊಂಡೆ.
ಹ್ಞೂ
ಅಷ್ಟರಲ್ಲಿ ನನಗೆ ಜೈಶಂಕರ್ ಅವರು ಬ್ರಿಗೇಡ್ ಹೆಡ್ ಅವರು ಅವರು ಫೋನ್ ಮಾಡಿಸಿ ನಮ್ಮ ಆರ್ಗನೈಸೇಷನ್ಗೆ ಬಂದು ಸೇರ್ಕೊಳ್ಳಿ ಅಂತ ಹೇಳಿದ್ರು. ಸೊ ನಾನು ಎರಡು ಮೂರು ತಿಂಗಳು ತೊಗೊಂಡೆ ಟೈಮ್, ಯಾಕೆಂದರೆ ನನಗೆ ಅಷ್ಟೊಂದು ಮತ್ತೆ ಇನ್ನೊಂದು ಆರ್ಗನೈಸೇಷನ್ ಸೇರ್ಕೊಳ್ಳೋದಾ ಹೇಗೆ.
ಆಮೇಲೆ ಮೇ ಬಿ ಜಾಸ್ತಿ ಮಾತಾಡ್ತಾನೇನೋ ಅಂದ್ಕೋಬೇಡಿ. ಯಾಕೆ ಹೇಳ್ತೀನಿ ಅಂದರೆ ಇಷ್ಟು ಆರ್ಗನೈಸೇಷನ್ ಬೇರೆ, I M E is a different thing.
Yeah so
ಅದಲ್ಲಿ ಮ್ಯೂಸಿಕ್ ಇದೆ, ಆದರೆ ಇಲ್ಲ.
ಇದು ಬಂದಾಗ ನನಗೆ ಆಮೇಲೆ ಮಾನಸಿನೂ ಬಂದು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು ಮಾಡಿದ್ಲು ಏನೇನಿದೆ ಏನೇನು ಮಾಡ್ತಿದ್ದಾರೆ ಅಂತ. She's was another director. Then I put a condition that ನಾನು ತುಂಬ ಓಡಾಡ್ತಿದ್ದೆ ಆಗ, ನನಗೆ ಕಚೇರಿಗಳಿಗೆ ತೊಂದರೆ ಆಗಬಾರ್ದು, ಮತ್ತು ನಾನು ಕಂಟೆಂಟ್ ಡೆವಲಪ್ಮೆಂಟ್ನಲ್ಲಿ ಇನ್ವಾಲ್ವ್ ಆಗಿದ್ದರೆ ಮಾತ್ರ ಅಲ್ಲಿ ಜಾಯಿನ್ ಅಂತ. Those were my two conditions. So ನನಗೆ ಜೈಶಂಕರ್ ಅವರ ಅನೇಕ ವರ್ಷಗಳ ಪರಿಚಯ. Again I have known him for a long time.
ಹ್ಞೂ ಹೌದು.
So ಅವರು ಏನೂ ಇಲ್ಲ Suma, no conditions, no Questions asked, you come and be with us and direct this ಅಂತ, take a you know it has to go in direction ಅಂತ. I always think ನಾನು ಪ್ರೆಸಿಡೆಂಟಾಗಿ ಬಿಡದೇ ಇದ್ದಿದ್ದರೆ ನಂಗೆ ಇಂಥ ಒಂದು ಒಳ್ಳೆಯ ಅವಕಾಶ ಸಿಗ್ತಾ ಇರಲಿಲ್ಲ ಜೀವನದಲ್ಲಿ. ಅದು ಸಿಕ್ಕಿದ್ದು ಒಂದು ಎಷ್ಟು ನಾನಿನ್ನು ಎರಡು ಮೂರು ಪಿ ಹೆಚ್ ಡಿ ಮಾಡುವಷ್ಟು ಓದಿದೆ, ಅಷ್ಟು ಇನ್ಫಾರ್ಮೇಷನು. ಆ್ಯಂಡ್ then ಎಷ್ಟು ಜನಕ್ಕೆ ಜೀವನದಲ್ಲಿ ಒಂದು ಒಳ್ಳೆ ಸಾರ್ಥಕವಾದ ಕೆಲಸ ಮಾಡೋ ಅವಕಾಶ ಸಿಕ್ಕುತ್ತೆ ಅಂತ ಸಾರ್ಥಕ ಸಾರ್ಥಕತೆ ನನ್ನಲ್ಲಿದೆ. Because I honestly think that we have done a marvellous job.
Course.
ಹ್ಞೂ
ಅದಕ್ಕೆ ನಾನು ಹೇಳಿದ್ದು ಒಂದು ಅಡ್ವರ್ಟೈಸ್ಮೆಂಟ್ ಥರನೇ. ಅಲ್ಲಿ ಹೋಗಿ ಬಂದ ಹೊರತು you don't know the value.
yeah So ಮೊನ್ನೆ ನಾನು ತುಂಬ ದಿನ ಈ ಒಂದು ಎರಡು ಮೂರು ತಿಂಗಳಿಂದ ಹೋಗಿರಲಿಲ್ಲ, ಟ್ರಸ್ಟಿ ಆಗಿದ್ದೀನಿ ಇವಾಗ ನಾನು. ಮೊನ್ನೆ ಯಾರನ್ನೋ ಕರ್ಕೊಂಡು ಹೋದಾಗ ನಾನು ಹೊರಗಡೆ ಬಂದಾಗ ನಂಗೆ ಆದ ಸಂತೋಷ, ನಾನು ಅಂದ್ಕೊಂಡೆ ಇನ್ಮೇಲೆ ಯಾವ ಥರ ನಂಗೆ if I am feeling low ನಾನು I should go here, because ಒಂದೊಂದು ಇನ್ಸ್ಟ್ರೂಮೆಂಟ್ ತರಕ್ಕೆ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ. ನಾನು ನಿನ್ನ ಹತ್ರ ಎಷ್ಟು ಸತಿ ಅಪ್ರೋಚ್ ಮಾಡಿದ್ದೀನಿ, you played a big role.
ಹೌದೌದು,
ನಾವು ಒಂದು ತಾಳ ಇಂಟ್ರಾಕ್ಟಿವ್ ಮಾಡುವಾಗ you came and did a workshop.
ಹಾಂ,
ಇದೆಲ್ಲ ಒಂದು ಅನೇಕ ಅಂದರೆ ಅಷ್ಟೊತ್ತಿಗೆ ನಾನು ಸಂಗೀತ ನಾಟಕ ಅಕಾಡೆಮಿನಲ್ಲಿ ಅಕಾಡೆಮಿನಲ್ಲಿ ನಾನು ಮೆಂಬರ್ ಆಗಿದ್ದೆ.
ಮೆಂಬರ್ ಆಗಿದ್ದು.
ಇದೆಲ್ಲ ಹೇಗೆ ಅಂದರೆ ಅವಕಾಶಗಳು ನನಗೆ ಇಷ್ಟೊಂದು ಜನ ಗೊತ್ತಿದ್ದಾರೆ, ಅಂದರೆ ನೂರಿಪ್ಪತ್ತು ಜನ ನೂ ಡಿಫ್ರೆಂಟ್ ಸ್ಟೇಟ್ಸಿಂದ ಬಂದವರು. ಇವಾಗ ಫೋಕ್ ಇನ್ಸ್ಟ್ರೂಮೆಂಟ್ಸ್ ಮಾಡೋಕ್ಕೆ ನನಗೆ ಫೋಕ್ ಇನ್ಸ್ಟ್ರೂಮೆಂಟ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ.
ಹೌದು ಹೌದು
Then I studied and I had interaction with them, then ordered those instruments, sent money from here.
ಹೌದು.
So ಎಷ್ಟು ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು ನನಗೆ. ಆ ಒಂಬತ್ತು ವರ್ಷ ನಾವು ಬೆಳಗ್ಗೆ ರಾತ್ರಿ ಸಂಡೇ ಸ್ಯಾಟರ್ಡೇ ಅನ್ನೋ ಯೋಚನೆ ಇಲ್ಲದೆ ಕೆಲಸ ಮಾಡಿದ್ವಿ. ಅದಕ್ಕೆ ಇವತ್ತು ಮ್ಯೂಸಿಯಂ ಹಾಗಿದೆ, ಎಲ್ಲರೂ ಬಂದು ನೋಡಬೇಕಾದಂಥ ಮ್ಯೂಸಿಯಂ ಅದು.
ಅಲ್ಲ, ಅದು ಟೋಟಲ್ ಅದೊಂದು ಎಕ್ಸ್ಪೀರಿಯನ್ಸ್. ಇವಾಗ you also run ಕ್ಲಾಸಸ್ಸಲ್ಲಿ ಅಲ್ವಾ?
ಹೌದು, ಲರ್ನಿಂಗ್ ಸೆಂಟರ್ ಇದೆ.
ಅಲ್ಲಿ ಲರ್ನಿಂಗ್ ಸೆಂಟ್ರ್ ಇದೆ, ಒಂದು ಸ ಒಂದು ಆಡಿಟೋರಿಯಮ್ ಇದೆ,
ಅದನ್ನು ಪ್ರಾರಂಭ ಮಾಡಿದ್ದು ನಾನೇ. ಅದು ಆ್ಯಂಫಿ ಥಿಯೇಟರ್ ಇದೆ, ಲರ್ನಿಂಗ್ ಸೆಂಟರ್.
ಆ್ಯಂಫಿ ಥಿಯೇಟ್ರು ಇದೆ ಮೇಲ್ಗಡೆ.
ನಾವು ಇದು ಶುರು ಮಾಡೋಕ್ಕೆ ಮುಂಚೆ, ಮ್ಯೂಸಿಯಂ ಓಪನ್ ಆಗೋಕ್ಕೆ ಮುಂಚೆನೇ ನಾವು ಶುರು ಮಾಡಿಬಿಟ್ವಿ. ಯಾಕೆಂದರೆ ಅಂಥ ಒಳ್ಳೆ ಕ್ಲಾಸ್ ರೂಮ್ಸ್ ಇದೆ ಅಲ್ಲಿ, ಐದು ಕ್ಲಾಸ್ ರೂಮ್ ಇದೆ, ಫೆಸಿಲಿಟೀಸ್ ತುಂಬ ಚೆನ್ನಾಗಿದೆ.
ಹೌದೌದು.
ಬ್ರಿಗೇಡ್ನವರು ಒಂದು ಬಹಳ, ನಮ್ಮ ಜೈಶಂಕರ್ ಅವರು ತುಂಬ ಇಂಟ್ರೆಸ್ಟ್ ತೊಗೊಂಡು, ಅವ್ರಿಗೆ ಸಂಗೀತದ ಬಗ್ಗೆ ತುಂಬ ಗೌರವ. ಆಮೇಲೆ ಏನು ಕೆಲಸ ಮಾಡಿದ್ರು, ಒಂದು ಶ್ರದ್ಧೆಯಿಂದ ಒಂದು ವಿಷನ್ ಇಟ್ಕೊಂಡು ಕೆಲಸ ಮಾಡಿದ್ರು. ಆ ವಿಷನಲ್ಲಿ ನಾವೆಲ್ಲ ದೊಡ್ಡ ಪಾರ್ಟ್ ಆಗಿದ್ದು.
ಆಮೇಲೆ I think ನಿಮ್ಮಿಬ್ಬರನ್ನ ತುಂಬ ಟ್ರಸ್ಟ್, ಇಲ್ಲಾಂದರೆ ಆಗ್ತಿಲ್ಲ.
ಟ್ರಸ್ಟ್, ಎಸ್, ಹಾಂ, ಇಲ್ಲ ನಾವು
ಏಕೆಂದರೆ ಕೆಲವೆಲ್ಲ ಡಿಸಿಷನ್ಸು ಎಲ್ಲರನ್ನೂ ಕಮಿಟಿನಲ್ಲಿ ಕೂತ್ಕೊಂಡು ಅಂತ ಮಾಡ್ತಿದ್ರೆ ಸುಮಾರು ನಡೆಯೋದು. ಸುಮಾರು ಇನ್ಸ್ಟ್ರೂಮೆಂಟ್ಸ್ ಇದೆ ಅಲ್ಲಿ.
ನೂರ ಎಂಟು ಇನ್ಸ್ಟ್ರೂಮೆಂಟ್ ಇದೆ ಇಂಡಿಯಾ ದೇಶದಲ್ಲಿ.
ಅಯ್ಯೋ ಅಯ್ಯೋ ಅಯ್ಯೋ.
ಯಾವ ಸಂಗೀತಕ್ಕೆ ಅಂದರೆ ಫೋಕ್ ಮ್ಯೂಸಿಕ್ಗೆ, ಟ್ರೈಬಲ್ ಮ್ಯೂಸಿಕ್ಗೆ, ಕ್ಲಾಸಿಕಲ್ ಮ್ಯೂಸಿಕ್ಗೆ ಮತ್ತು ಹಿಂದೂಸ್ತಾನಿ ಕರ್ನಾಟಿಕ್ ಮ್ಯೂಸಿಕಲ್ಲಿ ಯೂಸ್ ಮಾಡೋ ಎಲ್ಲ ಇನ್ಸ್ಟ್ರೂಮೆಂಟು ಅಲ್ಲಿದೆ. ಇನ್ನೊಂದೇನು ಅಂದರೆ ಮಾಡ್ರನ್ ಇನ್ಸ್ಟ್ರೂಮೆಂಟ್ಸು ಇದೆ. ನಾನು I insisted because I already done ತರಂಗಿಣಿ ವೀಣೆ ಅಲ್ವಾ, ಸೊ ನಾ ಇನ್ಸಿಸ್ಟೆಡ್ that ಯಾವ್ಯಾವ ಮಾಡ್ರನ್ ಇನ್ಸ್ಟ್ರೂಮೆಂಟ್ ಇದೆ, ಈ ವೀಣೆನಲ್ಲೇ ಎಷ್ಟೊಂದು ವೇರಿಯೇಷನ್ಸ್ ಇದೆ, ಅದೆಲ್ಲ ಇದೆ, ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಇದೆ.
ಹೌದು ಹೌದು.
ತರಂಗಿಣಿ ವೀಣೆ ಇದೆ, ಶಿವವೀಣೆ ಇದೆ, ರ್ಯಾಡಲ್ ವೀಣೆ ಇದೆ, ಎಲ್ಲ ವೀಣೆನೂ ನಾ ತರಿಸಿ ಅಲ್ಲಿ ಇಟ್ಟಿಸಿದ್ವಿ.
ಎಲ್ಲನೂ ಇದೆ. ಪ್ಲಸ್ ಸಿನಿಮಾ ಸಂಗೀತದ ಬಗ್ಗೆನೂ ಇದೆ.
ಹಾಂ, ಅದು ಹ್ಞೂ
And you can do your own music, ಇಷ್ಟು ಇದೆ.
ಯಾ
ಅದೊಂದು ಅದೇ I think ನಾವು ಕೆಲವೆಲ್ಲ ಜಾಗಗಳು ನೀವು ಹೋಗಿ ನೋಡ್ಕೊಂಬಂದರೆ ಮಾತ್ರ you feel it, real music experience. ನಾನೇನು ಹೇಳಿದೆ ಯಾರಿಗೋ ಒಬ್ರಿಗೆ, ನೀವು ಒಂದು ಸತಿ ಹೋಗ್ಬಿಟ್ಟು ಬಂದರೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೂ you somewhere in your head the music will come. ಒಂಚೂರು ಓ ಏನೋ
ಸಿ you said the ನಮಗೆ ಮ್ಯೂಸಿಯಂ ಶುರು ಮಾಡಿದಾಗ ಅವ್ರು ಹೇಳಿದ್ರು ಎರಡು ಗೋಲ್ ಇರಬೇಕು ನಿಮಗೆ, ಆ ಗೋಲ್ ಇದ್ದರೆ ಅದಕ್ಕೆ ಕರೆಕ್ಟಾಗಿ ನಾವು ಡಿಸೈನ್ ಮಾಡ್ತೀವಿ ಅಂತ. ನಾವು ಡಿಸೈನರ್ಸು ವಾಷಿಂಗ್ಟನಿಂದ ಬಂದಿದ್ದರು. This was what the goal. Like ಯಾರಾದರೂ ಒಳಗಡೆ ಬಂದು ಒನ್ ಅವರ್ ಒಳಗಡೆ ಹೋಗ್ಬಿಟ್ಟು ಬಂದರೆ ಹೊರಗಡೆ ಬಂದಮೇಲೆ they it should trigger their interest in music ಅಂತ.
ಹೌದು,
So I am glad that you mention this.
I think they have lost something. ಹೌದು, ನಾನು ಹೇಳಿರ್ತೀನಿ ಅಂದರೆ ಅಯ್ಯೋ I am losing something, I lost something, ಏನೋ ಕಲಿಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಬರಬೇಕಲ್ಲ.
ಹ್ಞೂ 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 ಹ್ಞೂ
ಸೊ ಆ ಥರ ಬರೋದು ಅದು. ಹಾಗೆ ಸಂಗೀತ ನಾಟಕ ಅಕಾಡೆಮಿ ಮೆಂಬರ್ ಆದ್ರಿ, ಅದು ಎಷ್ಟು ಮೂರು ವರ್ಷ ಆಯ್ತೇನೋ, ಐದು ವರ್ಷ.
ಇಲ್ಲ, ಐದು ವರ್ಷ. ಹ್ಞೂ
ಹಾಂ, ಆ ಎಕ್ಸ್ಪೀರಿಯನ್ಸ್ ಮೇಡಮ್.
ಸಂಗೀತ ನಾಟಕ ಅಕಾಡೆಮಿಗೆ ನಾನು ಅನೇಕ ವರ್ಷಗಳಿಂದ ನಾನು ಕಚೇರಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಸಂಗೀತ. ನಾನು maybe I am one of the first artist from Karnataka. ತುಂಬ ಆಫನ್ ಆಗಿ you only have come to several of the concerts to play with me.
ಹೌದು,
So ಹೋಗ್ತಾಯಿದ್ದೆ. ನಂಗೆ ಅನೇಕ ವರ್ಷಗಳಿಂದ ಅವ್ರದ್ದೆಲ್ಲ ಪರಿಚಯ ಎಲ್ಲ ಇತ್ತು. ನಾನು ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು ಅವರು, ಅದಕ್ಕೆ ನಾನು ಚೌಡೆಯಾನಲ್ಲಿ ಮಾಡಿದ್ರು. ನಾನು ತುಂಬ ಹೆಲ್ಪ್ ಮಾಡಿದೆ ಅವ್ರಿಗೆ ಆ ಕಾರ್ಯಕ್ರಮ ನಡೆಸ್ಕೊಡೋಕ್ಕೆ. ಅವರು ಯಾರೋ ಹೋಗಿ ಅವ್ರ ಚೇರ್ಮನ್ ಹತ್ರ ಹೇಳಿದ್ರಂತೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಳೆ Suma, very focused in her work ಅಂತ. ನಾನು ಅವ್ರಿಗೆ ಅವ್ರಿಗೆ ಏನೇನೋ ತೊಂದರೆಗಳಾಯಿತು ಇಲ್ಲಿ ಕಾರ್ಯಕ್ರಮಕ್ಕೆ ಬೇರೆ ಊರಿಂದ ಬಂದಾಗ, ನಾನು ತುಂಬ ಸಪೋರ್ಟ್ ಮಾಡಿ ಮಾಡಿಸ್ಕೊಟ್ಟೆ ಹೇಳಿದ್ರಂತೆ. ಅವರು ಅಲ್ಲಿ ವೇಕೆನ್ಸಿ ಬಂದ ತಕ್ಷಣ ಅವತ್ತು ಎಲ್ಲರೂ ನೀವು ಮೆನ್ಷನ್ ಮಾಡಿದ್ವಿ ಅಲ್ಲ, ಅವ್ರನ್ನ ಕರೀರಿ ಈ ಕಮಿಟಿಗೆ, let her come to the committee ಅಂತ ಹೇಳಿದ್ರು. ಅಂದರೆ ಆವಾಗ ನನ್ನ ಹೆಸರು ನಾಮಿನೇಟ್ ಆಗಿತ್ತು, ನನಗೆ ಅವಾರ್ಡ್ ಬರೋಕ್ಕೋಸ್ಕರ ಆಗಿತ್ತು ಅಂತ ಸೆಕ್ರೆಟ್ರಿನೇ ಫೋನ್ ಮಾಡಿ ಹೇಳಿದ್ರು, ನಿನ್ನ ಹೆಸರು ನಾಮಿನೇಟ್ ಆಗಿದೆ, ಆದರೆ ನೀನು ಇಲ್ಲಿ ಬಂದು ಮೆಂಬರ್ ಆದರೆ ನಿನಗೆ ಇವಾಗ ಕೊಡೋಕ್ಕಾಗಲ್ಲ, ನಾ ಏನು ಮಾಡಲಿ ಅಂತ ಕೇಳಿದೆ. ಬಂದು ಕಮಿಟಿನಲ್ಲಿರು, you are not ಏನೋ very old at that point ಅಂತ ಹೇಳಿದ್ರು. But it was not true, <laughs> you should come and work, it will be very good for you ಅಂತ. So that decision was made. ನಾನೇ ಇಂಪಲ್ಸಿವ್ ಆಗಿ ಡಿಸಿಷನ್ ತೊಗೊಂಡು ಮೆಂಬರಾಗಿ ಒಪ್ಕೊಂಬಿಟ್ಟೆ. ಸೊ ನನಗೆ ಅವಾರ್ಡ್ ಬರೋದು ಏಳು ಎಂಟು ವರ್ಷ ಡಿಲೇ ಆಯಿತು ಅದರಿಂದ.
In the looking back it's okay, it does not matter.
But ಅದು ಎಷ್ಟು ಜನ ಇರ್ತಾರೆ.
ನಾನು ಬೇ ಕರ್ನಾಟಕ ಮೆನಿ ಆರ್ಟಿಸ್ಟ್ಗೆ ಎಷ್ಟೊಂದು ಅಂದರೆ ಒಂದು ನನ್ನ ಅನಿಸಿಕೆ ಏನು ಅಂದರೆ, ಒಂದು ಪೊಸಿಷನ್ಗೆ ಹೋಗಿ ಕೂತ್ಕೊಂಡ್ಮೇಲೆ ಅಲ್ಲಿ ಏನಾಗುತ್ತೆ ಅದನ್ನು ಮಾಡಬೇಕು. ಅಂದರೆ ವರ್ಕ್ ಮಾಡಬೇಕು. ವರ್ಕ್ ಮಾಡೋಕ್ಕೆ ಮುಂಚೆ ಹೋಮ್ವರ್ಕ್ ಮಾಡ್ಕೋಬೇಕು. ಏನೇನಿದೆ ನಮ್ಮೂರಲ್ಲಿ, ಯಾರಿದ್ದಾರೆ, ಯಾರಿಗೆ ಅವಾರ್ಡ್ ಕೊಟ್ಟರೆ ಒಳ್ಳೆಯದು, ಅದನ್ನೆಲ್ಲ ಯೋಚನೆ ಮಾಡಿ ನಾನು ಅನೇಕ ಜನಕ್ಕೆ ಅವಾರ್ಡ್ ಬೆಂಗ್ ಯಾವಾಗೆಲ್ಲ ಬರೀ ಸಂಗೀತ ಅಂದರೆ ಹೆಚ್ಚಾಗಿ ಎಲ್ಲ ಮ ಚೆನ್ನೈಗೆ ಹೊರಟೋಗ್ತಾಯಿತ್ತು ಆಗಿನ ಕಾಲದಲ್ಲಿ. I think it was a trend change ಆಗಿದ್ದು ನಮ್ಮ ಕಾಲದಲ್ಲಿ ಅಂತ ನಾನು ನನಗೆ ತುಂಬ ಸಂತೋಷ.
ಹೌದು
ಬೇಕಾದಷ್ಟು ಅವಾರ್ಡ್ಸ್ ಬಂತು ಆ್ಯಂಡ್ ಸಂತೋಷ ಅಷ್ಟೇ, ಅವಾರ್ಡ್ ಎಲ್ಲ ಅವ್ರು ಡಿಸರ್ವಿಂಗ್ ಪೀಪಲ್ಗೆ ಬಂದಿದ್ದು. For example, a person like Vishweshwaran ಅವ್ರಿಗೆ ಅವಾರ್ಡ್ ಕೊಡೋದು ನಮ್ಮ ಗೌರವ ಹೆಚ್ಚಿಸ್ಕೊಂಡಂಗೆ.
ಹೌದೌದು ಹ್ಞೂ
ಅವ್ರಿಗೆ ಅವಾರ್ಡ್ ಕೊಟ್ಟರೆ ನಾವು ಕೊಡಿಸಿದ್ವಿ ಅಂತ ಹೇಳಿದ್ರೆ ಅದು ನಮ್ಮ ಸಣ್ಣತನ ಆಗುತ್ತೆ, ಅಥವಾ ನಮಗೆ ಗೊತ್ತಿಲ್ಲ ಸಂಗೀತದ ಬಗ್ಗೆ ಅಂತ ಆಗುತ್ತೆ.
ಹೌದೌದು ಕರೆಕ್ಟ್.
ಆ ಥರದವ್ರಿಗೆಲ್ಲ ಎಷ್ಟೊಂದು ಜನ ಇದ್ದಾರೆ. ವಿಶ್ವೇಶ್ವರನ್ ಅವರು ತುಂಬ, ಅವರು ಏನು ಇನ್ಸ್ಟಿಟ್ಯೂಷನ್ ಅವರು, ಅವರಂಥ ಸಂಗೀತಗಾರರು ನಮ್ಮ ಕರ್ನಾಟಕ ಮ್ಯೂಸಿಕ್ಕಲ್ಲೇ ಇಲ್ಲ.
ಹೌದೌದು.
ಅಂಥವ್ರಿಗೆಲ್ಲ ಏನು ಇವಾಗ್ಲೂ ನಾವು ಮೊನ್ನೆ ಹೋಗಿದ್ವಲ್ಲ, ನಾವಿಬ್ಬರು ಇದ್ವಲ್ಲ ಕಚೇರಿಲಿ, ಏನು ನುಡಿಸಿದ್ರು ಈ ಅವರೊಬ್ಬರೇ ಎಲ್ಲ ಅನೇಕ ಜನಕ್ಕೆ ಹೀಗೆ ಎಷ್ಟೋ ಜನದ ಬಿಟ್ಟು ಹೋಗಿತ್ತು.
ಈಗ ನೈಂಟಿ ಫೋರ್ ನೈಂಟಿ ಫೈವ್ ಈಗಲೂ ನುಡಿಸ್ತಾರೆ. ಹಾಂ, ಅಯ್ಯೋ, ಹೌದೌದು, ಬಿಟ್ಟು ಹೋಗಿತ್ತು.
ಅವ್ರಿಗೆಲ್ಲ ಹೆಚ್ಚು ಹೆಚ್ಚು ಅವಾರ್ಡ್ ಕೊಡೋಕ್ಕೆ ಅವಕಾಶ ಆಯಿತು. ಹಾಗೂ ತುಂಬ ಇನ್ಸ್ಟಿಟ್ಯೂಷನ್ಸ್ಗೆ ನಾನೇ ಹೆಲ್ಪ್ ಮಾಡಿ, ಎಸ್ಪೆಷಲಿ ಸಣ್ಣ ಊರಲ್ಲಿದ್ದವ್ರಿಗೆಲ್ಲ ಗ್ರ್ಯಾಂಟ್ ತಗೊಳ್ಳಿ ಅಂತ ಹೇಳಿ ಅಪ್ಲಿಕೇಶನ್ ಫಾರ್ಮ್ ಫಿಲಪ್ ಮಾಡೋಕ್ಕೆ ನಮ್ಮ ಆಫೀಸಿಂದ ಹೆಲ್ಪ್ ಮಾಡಿ ನಾನು ಸಂತೋಷವಾಗಿ ಮಾಡಿದ ಕೆಲಸ. ಆಮೇಲಿಂದ ಬಂದವರೆಲ್ಲ ಇವಾಗ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಸತಿ ಆ ಕೆಲಸ ಶುರು ಆದರೆ ಮುಂದುವರ್ಕೊಂಡು ಹೋಗುತ್ತೆ.
ಅಲ್ಲ, ಮೆಂಬರ್ಶಿಪ್ಪೂ ಇರ್ತಿರ್ಲಿಲ್ವಲ್ಲ ಒಂದು ಕಾಲದಲ್ಲಿ.
ಹೌದು. ಹ್ಞೂ ಹ್ಞೂ ಹಾಂ
ಥಿಂಕ್ ಬಿ ವಿ ಕೆ ಇದ್ರೇನೋ, ಅದಾದಮೇಲೆ ನೆಕ್ಸ್ಟ್ ನೀವೇ ಆಗಿದ್ದಿರ್ಬೋದು.
ಹಾಂ ಇನ್ಯಾರು ಹೆಚ್ಚು ಇದು ಮಾಯಾರಾವ್ ಅವರು ಇದ್ದರು ಒಂದು ಸ್ವಲ್ಪ ದಿನ. ಹಾಂ ಹಾಂ ಮಾಯಾ ಹ್ಞೂ ಹ್ಞೂ ಹೌದು.
ಹಾಂ, ನನಗೆ ಗೊತ್ತು ಅಲ್ಲ, ನಮ್ಮ ಬಿ ವಿ ಕೆ ಇದ್ದಿದ್ದು ನಂಗೆ ಚೆನ್ನಾಗಿ ಗೊತ್ತಿದೆ.
ಹ್ಞೂ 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 ಹ್ಞೂ
ಮಾಯರಾವ್ ಇದ್ದಿರ್ಬೋದೇನೋ ಅವರು, she was also in Delhi. So ಅಲ್ಲಿಂದ ಇದೇ ಆಯಿತು. ಮತ್ತು ನೀವು ಈ ಇಪ್ಪತ್ತೈದು ವೀಣೆ ಆದಮೇಲೆ ರೀಸೆಂಟಾಗಿ ಐವತ್ತು ಮಾಡಿದ್ರಿ. ಅದಕ್ಕೆ ಮುಂಚೆ ನಮ್ಮ ಬೆಂಗಳೂರು ರಾಮಸೇವಾ ಮಂಡಳಿ ಎಪ್ಪತ್ತೈದನೇ ವಾರ್ಷಿಕ ಇದರಲ್ಲಿ ಎಪ್ಪತ್ತೈದು ವೀಣೆ ಮಾಡಿದ್ರಿ, ಅದರಲ್ಲೂ ಇದ್ದೆ ನಾನು. ಸೊ ಇಪ್ಪತ್ತೈದರಿಂದ ಎಪ್ಪತ್ತೈದು ಆಗಿಬಿಡ್ತು, ಐವತ್ತಾಗಿದ್ದು ಮೊನ್ನೆ.
<laughs> ನೀನಿಲ್ಲದೆ ಗ್ರೂಪ್ ಕಾರ್ಯಕ್ರಮ ಆಗೋದೇ ಇಲ್ಲ.
ಅಲ್ಲಲ್ಲ, ಅದು
ನಾ ಮಾ ನಾ ಮಾಡಲ್ಲ, ಯಾಕೆಂದರೆ ನನಗೆ ನನ್ನ ಕಂಫರ್ಟ್ ಝೋನ್ ಬೇಕು. ನಾನು ಯಾಕೆಂದರೆ ನೀವೆಲ್ಲ I am ನಿಮಗೆ ವೀಕ್ಷಕರಿಗೆ ಹೇಳಬೇಕು, ನಾನು ಶಿವು ಅಂತ ಒಂದು ಕೋ ಆರ್ಟಿಸ್ಟ್ ಸಿಕ್ಕೋದು ನಮ್ಮದು ಪುಣ್ಯ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹಾಂ ಸರಿ, ಹಾಂ
ಯಾಕೆಂದರೆ ಅಷ್ಟು ಕೋಆಪ್ರೇಷನು ಮತ್ತು ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಇನ್ವಾಲ್ವ್ ಆಗಿ ಈ ಸಂಗತಿ ಹಿಂಗೆ ನುಡ್ಸಿದ್ರೆ ಚೆನ್ನಾಗಿರುತ್ತಲ್ವ, ಹಂಗಿದೆ, ಇದೆಲ್ಲ ಟೀಮ್ ವರ್ಕು. ನಾನು ಕಂಪೋಸ್ ಮಾಡಿರ್ಬೋದು, but at the end of it presentation ನಿಮ್ಮ ಇನ್ಪುಟ್ಸ್ ಎಲ್ಲ ಇಲ್ಲದೆ ಇದ್ದಿದ್ರೆ ನಾನು ಇಷ್ಟು ಕಾರ್ಯಕ್ರಮ ಇಷ್ಟು ಸಕ್ಸಸ್ಫುಲ್ ಆಗೋ ಆಗ್ತಾ ಇರಲಿಲ್ಲ, ಆಮೇಲೆ it's enjoyable ಆಗೋ ಇರ್ತಿರ್ಲಿಲ್ಲ.
ಹೌದೌದು ಹೌದೌದು.
ನಾವು we have a great time when we rehearse.
ಅಲ್ಲ, ರಿಹರ್ಸಲ್ಸೇ ಒಂದು ಸಪ್ರೇಟ್ ಸ್ಟೋರಿ ಮೇಡಮ್ ಅದು.
ಸೊ ಹೀಗೆ ಬರ್ತಾ fifty years of your school, eighty I mean twenty three twenty ಫೋರಲ್ಲಿ ಮಾಡಿದ್ರಿ.
ಹ್ಞೂ
ಸೊ how you feel? ಐವತ್ತು ವರ್ಷ ಸತತವಾಗಿ ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ನಲ್ಲೂ ಅದು ಐವತ್ತು ವೀಣೆ ಬಿಟ್ಬಿಡಿ, ಪಾಠ ಹೇಳ್ಕೊಂಡು ಬಂದಿದ್ದೀರಿ.
ಪಾಠ ಹೇಳ್ಕೊಡೋದ್ರಿಂದ ಸಂಗೀತ ನನಗೆ, ನಾನು ವೀಣೆ ರೂಮ್ಗೆ ಹೋಗಿ ಕೂತ್ಕೊಳ್ಳೋಕ್ಕೆ ಫಸ್ಟು ನನಗೆ ಎಕ್ಸ್ಕ್ಯೂಸ್ ಮಾಡ್ಕೊಂಡು ಓಡಾಡ್ತಿರೋವಾಗ ಪಾಠ ಇದ್ದರೆ ಹೋಗಿ ಕೂತ್ಕೊಳ್ಳೋಕ್ಕೆ ಅವಕಾಶ ಆಗುತ್ತೆ.
ಹೌದು
ಆ್ಯಂಡ್ ಆಲ್ಸೋ ನನ್ನ ಹತ್ರ ಬರೋರೆಲ್ಲ ಹೆಚ್ಚು ಕಡಿಮೆ ಕಚೇರಿ ಮಾಡಬೇಕು ಅಂತ ಇಷ್ಟ ಇರೋರೇ ಬರೋದು. ಸೊ ನನಗೂ ಒಳ್ಳೆಯ ಅಭ್ಯಾಸ ಆಗುತ್ತೆ. ಆಮೇಲೆ ನನಗೇನಾರ ಗೊತ್ತಿಲ್ಲ ಅಂದರೆ ಯಾವುದೋ ಒಂದು ಕೃತಿ ಕೇಳಿದ್ರೆ ಅದನ್ನು ಕಲಿಯೋ ಅವಕಾಶ ಆಗುತ್ತೆ. Teaching helps you a lot to grow.
ಹೌದು, of course.
So ಹ್ಞೂ
ಅಲ್ಲ, ಅದು ಇದ್ದೇ ಇರುತ್ತೆ. ನಮಗೆ ನಮ್ಮ ತಂದೆನೂ ಹೇಳೋರು, ಪಾಠ ಹೇಳಿ ಇವತ್ತು ನಿನ್ನ ಏನಿದೆ ಸರಕು ಮುಗೀತೆ, ನೆಕ್ಸ್ಟ್ ಡೇ ನಾಳೆ ಬರ್ತಾರೆ ಅಂದರೆ some you will find another one.
ಸರ್ಕಾರ ಸ್ವಲ್ಪ ಸಿಕ್ಕತ್ತೆ.
ಅವ್ನು ಬರ್ತಾನಲ್ಲಪ್ಪ, ಏನಾದರೂ ಹೇಳ್ಕೊಡ್ಬೇಕಲ್ಲ.
ಹ್ಞೂ ಹ್ಞೂ ಯಾ ಹ್ಞೂ ಹ್ಞೂ
ಸರಕು ಅಂದರೆ I mean ಕೀರ್ತನೆ ಆಗಲಿ ಅಥವಾ ತಾಳ ಆಗಲಿ, you have to teach him. So ಅದು you have enjoyed, I still see.
I really enjoy, seriously enjoy the teaching.
ಹಾಂ, ಅದು
ನಂಗೆ ವರ್ಕ್ಶಾಪ್ ಮಾಡೋಕ್ಕೆ, ಆಮೇಲೆ ನಂಗೆ ಯಾರು ನಾನು ಚಾಲೆಂಜ್ ಮಾಡಿದ್ರೆ ನಂಗೆ ತುಂಬ ಇಷ್ಟ.
ಹಾಂ.
ಆ ಚಾಲೆಂಜ್ ತೊಗೊಂಡು ನಂಗೆ ಇದು ಗೊತ್ತಿಲ್ವಲ್ಲ ಕಲಿಬೇಕು, ಅದು ನಂಗೆ ತುಂಬ ಈಗಲೂ ಇಷ್ಟ.
ಸೊ ಅಲ್ಲಿ ಐವತ್ತು ವರ್ಷದ್ದು ಮಾಡಿದ್ರಿ. ಈಗ ಮತ್ತೆ you have become secretary of Chowdaiah. ಈಗೇನು ಗೋಲ್ ಹಾಕ್ಕೊಂಡಿದ್ದೀರಾ ಮೇಡಮ್?
ಕಷ್ಟವಾದ ಪ್ರಶ್ನೆ, ಎಷ್ಟು ನಾ ಕೆಲಸ ಮಾಡಿದ್ಮೇಲೆ ಹೇಳುವಂಥ, ನಾನು ಹೇಳಲ್ಲ ನಾನು ಏನು ಹಾಕ್ಕೊಂಡಿದ್ದೀನಿ ಅಂತ.
ಅಲ್ಲ, ನನಗೆ ಗೊತ್ತು.
ದೊಡ್ಡ ದೊಡ್ಡ ಇವಾಗ ನಾನು ಒಂದು ದೊಡ್ಡ ದೊಡ್ಡ ಉದ್ದೇಶ ಇಟ್ಕೊಂಡು ನಾನು ಒಪ್ಕೊಳ್ಳೋಕೆ ಮುಂಚೆನೇ, ಯಾಕೆಂದರೆ ಇದು this last time I will be the secretary.
ಹಾಂ
First thing I asked for a younger team to work with me. ನಾನು ಅದನ್ನು ನಂಬಿದವಳು.
ಹಾಂ
ನಾವೇ ಯಾವಾಗಲೂ ಕೆಲಸ ಮಾಡ್ತೀವಿ, ನಮ್ಮ ಬಿಟ್ಟರೆ ಇಲ್ಲ, ನಾ ನಾನು ನಾ ಮಾಡಿದ್ದೇ ಸರಿ, ಇನ್ನೊಬ್ಬರು ಮಾಡಿದ್ದು ಸರಿ ಅಲ್ಲ ಅನ್ನೋ ಅಂಥ ಸ್ವಭಾವ ನನಗಿಲ್ಲ. ಸೊ ನಾನು ಸೆಕ್ರೆಟ್ರಿ ಆಗಕ್ಕೆ ಒಪ್ಕೊಳ್ಳೋಕೆ ಮುಂಚೆನೇ I asked for a young team to work with me. So ಅದೇನೆಂದರೆ ಇದೆಲ್ಲ it's a complex job, it's not very tough but it's complex. ಸಂಗೀತ ಗೊತ್ತಿರಬೇಕು, ಸಂಗೀತ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಆಮೇಲೆ ಸಂಗೀತ ಗೊತ್ತಿದೆ ಅಂದ್ಬಿಟ್ಟು ಒಬ್ಬರು ಯಾರೋ ಫೆಸ್ಟಿವಲ್ ಮಾಡೋಕ್ಕಾಗಲ್ಲ. ಫೆಸ್ಟಿವಲ್ ಮಾಡೋಕ್ಕೆ ಒಂದು ಅದಕ್ಕೆ ಆದ ಒಂದು ಚೌಕಟ್ಟುಗಳಿರುತ್ತೆ, ಅದರಲ್ಲೆಲ್ಲ ಮಾಡಿದ್ರೇ ಸಕ್ಸಸ್ ಆಗೋದು.
ಹ್ಞೂ
ಇದನ್ನೆಲ್ಲ ಮಾಡಬೇಕು, ಚೆನ್ನಾಗಿ ಮಾಡಬೇಕು, ಆಮೇಲೆ ನಿಮ್ಗಳೆಲ್ಲರ ಹೆಲ್ಪ್ ತೊಗೊಂಡು ಮಾಡಬೇಕು ಅನ್ನೋ ಉದ್ದೇಶ ಇದೆ. ಇನ್ನು ಮೂರು ವರ್ಷದಲ್ಲಿ you will see the difference. I don't want to talk about it.
ಅಲ್ಲ, ಇನ್ನೊಂದು ಏನು ಏನಾಗುತ್ತೆ ಅಂದರೆ, ಒಂದು ಫೆಸ್ಟಿವಲ್ ಅಂದರೆ ಇವಾಗ ನಾನು ಮೃದಂಗದವನಾದರೆ ಬರೀ ಮೃದಂಗ ಮಾಡೋಕ್ಕಾಗಲ್ಲ, ನೀವು ವೀಣೆ ಆದರೆ ವೀಣೆ ಆಗಲ್ಲ.
<laughs> ಹ್ಞೂ
ಅದಕ್ಕೊಂದು ಒಂದು ಎಲಾಬ್ರೇಟೆಡ್ ಪಿಕ್ಚರ್ ಬರಬೇಕು ಅಂದರೆ ಎಲ್ಲ ಥರದವ್ರನ್ನೂ ಕರೆಸಿ ನಾವು ಮಾಡಬೇಕು. ಅದಕ್ಕೂ ನಾಲೆಜ್ ಇರಬೇಕು. ಇವಾಗ ಜನ ಯಾವುದಕ್ಕೆ ಬರ್ತಾರೆ ಯಾವುದಕ್ಕೆ ಬರಲ್ಲ ಅಂತ ಹೇಳೋದೇ ಕಷ್ಟ ಆಗಿದೆ.
ಕರೆಕ್ಟ್.
ಅದು ಆರ್ಗನೈಸರಾಗಿ ನೀವು ಅನುಭವಿಸ್ತಾ ಇದ್ದೀರಾ, ನಾನು ಅನುಭವಿಸ್ತಾ ಇದ್ದೀನಿ. ಸೊ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂದರೆ ಎಲ್ಲದಕ್ಕೂ ಬರಲಿ ಅಂತ. ಎಲ್ಲ ಕಡೆನೂ ಸಂಗೀತ ಇದೆ.
ಇಲ್ಲ, ಫಾರ್ ಎಕ್ಸಾಂಪಲ್ ಈ ವರ್ಷ ನಿನಗೆ ಅವಾರ್ಡ್ ಬಂತು, ಅವಾರ್ಡ್ ಬಂದಿದ್ದ ನಿಮ್ಮ ಕಾರ್ಯಕ್ರಮಕ್ಕೆ ಬಂದಷ್ಟು ಎಷ್ಟು ಒಳ್ಳೆ ಜನ ಬಂದರು. ಅದೆಲ್ಲ ಸುಳ್ಳು. ಲೋಕಲ್ ಆದರೆ ಬರಲ್ಲ, ಕಾರ್ಯಕ್ರಮ ಚೆನ್ನಾಗಿರ್ಬೇಕು. ಇವ್ರು ಮಾಡಿದಂಥ ಕಾರ್ಯಕ್ರಮ ಎಷ್ಟು ಚೆನ್ನಾಗಿತ್ತು ಅವತ್ತು, ಆ ಕಾರ್ಯಕ್ರಮಕ್ಕೆ ಎಂಥ ಒಳ್ಳೆಯ ರೆಸ್ಪಾನ್ಸ್ ಬಂತು. ಆ್ಯಂಡ್ ಕಾಂಪ್ರಮೈಸ್ ಮಾಡ್ಕೊಳ್ದೆ ಮಾಡಿದ ಕಾರ್ಯಕ್ರಮ ಅದು.
ಹೌದು
ಕರ್ನಾಟಿಕ್ ಮ್ಯೂಸಿಕ್ ಚೌಕಟ್ಟಲ್ಲೇ ಎಷ್ಟು ಚೆನ್ನಾಗಿ ಬ ಮೂಡಿ ಬಂತಂತ ಅಂಥ ಕಾರ್ಯಕ್ರಮ ಮಾಡಬೇಕು ಅಂತ, ಹೆಚ್ಚೆಚ್ಚು ಮಾಡಬೇಕು ಅಂತ ಏನೇನೋ ಇದೆ ವಿಷನ್ ಎಲ್ಲ.
ಹೌದೌದು. ಅಲ್ಲ,
I at least I will achieve seventy five to eighty percent of what I put.
ಇದೆ ಇದೆ madam, Hundred percent ಆಗುತ್ತೆ. You have also started that lobby concert.
<laughs>
ಈ ಸತಿ ಅದಕ್ಕೂ ಜನ ಕೂತ್ಕೊಂಡಿದ್ರು, ನಂಗೆ ಸಂತೋಷ ಆಯಿತು.
ಕೂತ್ಕೊಂಡಿದ್ದೊಂದೇ ಅಲ್ಲ, ಆ ಹುಡುಗರು ಎಲ್ಲರೂ ಎಲ್ಲ ದಿನಾನೂ ಎಷ್ಟು ಚೆನ್ನಾಗಿ ಹಾಡಿದ್ರು, ನುಡ್ಸಿದ್ರು ಅಂದರೆ ಅವರೆಲ್ಲ ಸೆಂಟ್ರಲ್ ಸ್ಟೇಜಲ್ಲಿ ಬಂದು ನುಡ್ಸೋ ಅಂಥ ಪ್ರಾಡಕ್ಟ್ಸ್ ಅವರೆಲ್ಲ ಅಷ್ಟು ಚೆನ್ನಾಗಿ ಎಲ್ಲ ಒಂದೊಂದು ಕಚೇರಿನೂ ಅಷ್ಟು ಚೆನ್ನಾಗಾಯಿತು.
ಹ್ಞೂ ಹೌದೌದು, ಒಂದಲ್ಲ ಒಂದಿನ. ಹ್ಞೂ
ಹ್ಞೂ ಹ್ಞೂ
ಹೌದು. ಸೊ ಒಂದು ಹಂತದವರೆಗೂ ಬಂದಿದ್ದೀವಿ ಮೇಡಮ್. ನೀವು ಸಾಧನೆ ಮಾಡಿದ್ದು ಹೇಳಿದ್ರಿ, ಏಯ್ಟ್ ಅವರ್ಸ್ ಪ್ರಾರಂಭದಿಂದ ನೀವು ವೀಣೆ ಶುರು ಮಾಡಿದ ದಿನದಿಂದ ಎಷ್ಟೊತ್ತು ಮಾಡ್ತಾಯಿದ್ರಿ ನೀವು?
ನನಗೆ ನಮ್ಮ ನಮ್ಮ ತಾಯಿ ತುಂಬ ಸ್ಟ್ರಿಕ್ಟು.
ಸ್ವಲ್ಪ ಹಿಂದಕ್ಕೆ ಹೋಗ್ತಾ ಇದ್ದೀನಿ ಈಗ.
ಅವ್ರೇನು ನನ್ನ ಪ್ರೊಫೆಷ್ನಲ್ ಮ್ಯೂಸಿಷಿಯನ್ ಆಗಬೇಕು ಅಂತ ಏನು ಆಸೆ ಪಟ್ಟವರಲ್ಲ.
ಅಂದರೆ ಕಲಿಬೇಕು ಅನ್ನೋ.
ಏನು ಕಲಿತೀಯ ಅದು ಸರಿ ಕಲಿಬೇಕು. ಸೊ ಏನು ಮಾಡೋರು, ಶನಿವಾರ ನನಗೆ ಕಂಡೀಷನು, ನಾ ಏನೇನು ಕಲ್ತಿದ್ದೀನಿ ಪಾಠ ಎಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ನಾ ಹೊರಗಡೆ ಹೋಗಿ ಆಟ ಆಡ್ಬೋದು. ನನ್ನ ಫ್ರೆಂಡ್ಸ್ ಎಲ್ಲ ಬೀದಿಲಿ ಆಟ ಆಡ್ತಾ ಇರೋರು, ನಂಗೆ ಅಲ್ಲಿ ಹೋಗಬೇಕು ಅಂತ ಆಸೆ. ನನಗೆ ವೀಣೆ ನುಡ್ಸೋಕ್ಕೆ ಎಷ್ಟೊಂದು ಪಾಠ ಆಗೋಗಿರೋದು, ಪ್ರತಿ ವಾರನೂ ಒಂದೊಂದು ಕೀರ್ತನೆ ಹೆಚ್ಚಾಗ್ ಹೆಚ್ಚಾಗ್ತಾ ಹೋಗ್ತು. ಅಷ್ಟನ್ನು ಪ್ರಾಕ್ಟೀಸ್ ಮಾಡಬೇಕು. ಸೊ ನಾನೇನು ಮಾಡ್ತಿದ್ದೆ, ಅವತ್ತು ಮಾತ್ರ ಬೇಗ ಹೇಳ್ತಾ ಇದ್ದೆ, ಯಾಕೆಂದರೆ ಬೇಗ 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 ನುಡಿಸ್ಬಿಟ್ಟು ಹೊಟ್ಟೋಗ್ಬಿಡ್ಬೇಕು.
ಸ್ಕೂಲ್ ಆವಾಗ ಶನಿವಾರ ಅಂದರೆ ಹಾಫ್ ಡೇ ಬೇರೆ,
ಹಾಫ್ ಡೇ ಸ್ಕೂಲ್ ಮುಗಿಸ್ಕೊಂಡು ಬಂದ ತಕ್ಷಣ ಬಂದ ತಕ್ಷಣ ಏನು ಊಟ ತಿಂಡಿ ಏನು ಬೇಡ, ಬೇಗ ಮುಗಿಸ್ಬಿಡ್ಬೇಕು, ಯಾಕೆಂದರೆ ನಾವು ಬೀದಿಲಿ ಹೋಗಿ ಆಟ ಆಡಬೇಕು.
ಅದು ಸೌಂಡ್ ಬೇರೆ ಕೇಳ್ತಾ ಇರುತ್ತೆ ಹೊರಗಡೆ. ಆ ಕಾಲದಲ್ಲಿ ಸ್ವಲ್ಪ ಬೀದಿಲಿ ತುಂಬ ಚೆನ್ನಾಗಿ ಆಟ ಆಡೋರು, ಇವಾಗ ಆಗಲ್ಲ ಬಿಡಿ.
So yeah <laughs> so but that my guru being strict, my mother being strict made me a very big discipline. I have great discipline in life. Even today, if I have to practice, if there is a lot of things happening around me, I can shut off all that.
of course
Veene ರೂಮ್ಗೆ ಹೋಗಿ ಕೂತ್ಕೊಂಡು.
ಇಲ್ಲ, I I have seen that.
ಹಾಂ, ಸೊ ನನಗೆ ಆ
ಒಂದೊಂದು ಪ್ರೋಗ್ರಾಮ್ ಅಂದ್ರೂ you plan it accordingly and you practice.
ಹ್ಞೂ
ಅದು ಇವತ್ತಿಗೂ I appreciate.
ಇನ್ಸ್ಟ್ರುಮೆಂಟಿಗೆ ಬೇಕಲ್ವ, ಅದು ಎಲ್ರಿಗೂ ಬೇಕು.
ಹೌದೌದು,
ನಾನು ಫ್ರೆಟೆಡ್ ಇನ್ಸ್ಟ್ರುಮೆಂಟ್ ನುಡ್ಸೋದ್ರಿಂದ, ಆಲ್ಸೋ ದೊಡ್ಡ ಇನ್ಸ್ಟ್ರುಮೆಂಟ್ ನುಡ್ಸೋದ್ರಿಂದ ನನ್ನ ಸಾಧನೆ ಬೇಕೇ ಬೇಕು ಅಂತ
ಸಾಧನೆ ಬೇಕು, ಮತ್ತು ಅದು ಕರೆಕ್ಟಾಗಿ ಇರಬೇಕಲ್ಲ. ಇನ್ಸ್ಟ್ರೂಮೆಂಟ್ನು ನೋಡ್ಕೊಳ್ಳೋದಿದೆಯಲ್ಲ, ಅದು ಕಷ್ಟ ಅಲ್ವಾ ಮೇಡಮ್?
ನೋಡ್ಕೊಳ್ಳೋದು ಅಯ್ಯೋ ತುಂಬ ತುಂಬ ಕಷ್ಟ.
ಅದರಲ್ಲಿ ಮೇಣ ಮೇಣ ಇದ್ದದ್ದಾದರೆ ಅದು ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಅದು ವೆದರಿಂದ ಇದಾಗುತ್ತೆ. ಸೊ ಆ ನಿಮ್ಮ ಟ್ರಾವೆಲ್ಲು ಯಾವಾಗಿಂದ ಶುರುವಾಯಿತು? ಇಲ್ಲಿ ಅಫ್ಕೋರ್ಸ್ ಇಂಡ್ಯಾದಲ್ಲಿ ಮಾಡ್ತಿದ್ರಿ.
Abroad travelling
ಇಂಡಿಯಾದಲ್ಲಿ ಮುಂಚೆ ಎಲ್ಲ ನಾವು ಹೆಚ್ಚೆಲ್ಲ ಟ್ರೈನಲ್ಲೇ ಹೋಗ್ತಾ ಇದ್ವಿ ಅಲ್ವಾ, ಎಲ್ಲದಕ್ಕೂ ಹೋಗ್ತಾ ಇದ್ದಿದ್ದು ಟ್ರೈನಲ್ಲೇ.
of course. ಅದು
ನಂಗೆ ಜ್ಞಾಪಕ ಇದೆ, ಟ್ರೈನಲ್ಲೇ ನಾನು ಪಿ ಹೆಚ್ ಡಿನೂ ಮಾಡಿರೋದು. ನಾನು ಎಲ್ಲ ಟ್ರೈನ್ ಜರ್ನಿನಲ್ಲೇ ಕೂತ್ಕೊಂಡು ಓದ್ತಾ ಇದ್ದಿದ್ದು, ಆವಾಗಲೇ ಒಳ್ಳೆ ಟೈಮ್ ಸಿಕ್ಕೋದು ಅಂತ.
ಅದು ಅದು ಯಾವ ನಾನು ಕೇಳಬೇಕು ಅಂತಿದ್ದೆ, ನೀವು ಡಾಕ್ಟ್ರ್ ಹ್ಞೂ Bangalore ಯೂನಿವರ್ಸಿಟಿಲಿ.
ಏಯ್ಟಿ ಫೈವಲ್ಲಿ I did my P H D Bangalore. Eighty five submit ಮಾಡಿದೆ, ಬಟ್ ಅವರು ಕೊಡೋಕ್ಕೆ ಒಂದು ಎರಡು ಮೂರು ವರ್ಷ ತೊಗೊಂಡ್ರು.
ಹ್ಞೂ
Evolution of string instruments ಅದು ಇಲ್ಲ, ಸ್ಟ್ರಿಂಗ್ ಇನ್ಸ್ಟ್ರೂಮೆಂಟ್ಸಲ್ಲಿ ಅಂದರೆ ವೀಣಾ, ಗೋಟುವಾದ್ಯ ಎಲ್ಲ ಅಷ್ಟೆಲ್ಲ ಬರುತ್ತೆ.
in general, not veena ಅಂತ. ಅಫ್ಕೋರ್ಸ್ ಅದೇ ಹಾಂ,
ಯಾಕೆಂದರೆ somebody had already done on veena, so concentrated on string instrument, fretted string instrument ಮೇಲೆ ಮಾತ್ರ ಮಾಡಿದ್ರಿಂದ ಇದ್ರ ಮೇಲೆ ಮಾಡಿದ್ದೆ ಹೆಚ್ಚು ಕೆಲಸ ಎಲ್ಲ.
ಅದು ಬೇರೆ. ಹಾಂ, Very good. So ಆವಾಗಲೇ ಪಿ ಎಚ್ ಡಿ ಆಗಿದ್ದು ಆ ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ.
ಹ್ಞೂ ಸೊ ಟ್ರಾವೆಲ್ ಮಾಡ್ತಾ ಹೊರಗಡೆ ಹೋಗೋಕ್ಕೆ ಶುರು ಮಾಡಿದ್ದು ನಾನು ನೈನ್ಟೀನ್ ಏಯ್ಟಿ ಟೂನಲ್ಲಿ ಫಸ್ಟ್ ಟೈಮ್ ಅಮೇರಿಕಾಗೆ ಹೋದೆ.
ಹ್ಞೂ
ಅದಾದಮೇಲೆ almost every year Malaysia, Singapore, England, ಬೇಕಾದಷ್ಟು ಟೂರ್ ಆವಾಗಲೇ ಶುರು ಆಯಿತು.
ಅದೇ ಅದೇ.
ಆಲ್ಮೋಸ್ಟ್ ಎವ್ರಿ ಇಯರ್ ಎಲ್ಲರೂ ಹೋಗ್ಬಿಟ್ಟು ಬಂದೆ,
ಸೊ ಆವಾಗ ಟ್ರಾವೆಲ್ ಮಾಡಬೇಕಾದ್ರೆ ನೀವು ರೆಗ್ಯುಲರ್ ವೀಣೆನೇ ಹೊತ್ಕೊಂಡು ಅದಕ್ಕೆ ಒಂದು ಬಾಕ್ಸ್ ಮಾಡಿಸಿ ಅಥವಾ ಏನೋ ಒಂದು.
ಹೊತ್ಕೊಂಡು ಒಡೆದು ಎಲ್ಲ ಆಯಿತು. ಒಂದು ತಮಾಷೆಯಾದ ಇನ್ಸಿಡೆಂಟ್ ಹೇಳಬೇಕು. ನಾನು ಒಂದು ಸತಿ ನಾನು ವಿ ಎಸ್ ರಾಜಗೋಪಾಲು, ಪದ್ಮಿನಿ ರವಿ ಡಾನ್ಸರ್ ಒಂದು ಟೂರ್ ಮಾಡಿದ್ವಿ ಅಮೇರಿಕಾ. ಸೊ ನಾನು ಬಾಕ್ಸ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಲೇಟಾಗೋಯ್ತು, ನನಗೆಲ್ಲೋ ಕಚೇರಿ ಬ್ಯುಸಿ ಇದ್ದೆ. ಆಗೆಲ್ಲ ಮಡ್ರಾಸಲ್ಲಿ ಮಾತ್ರ ಬಾಕ್ಸ್ ಮಾಡ್ತಾಯಿದ್ರು, ಇಲ್ಲಿ ಯಾರೂ ಮಾಡ್ತಾಯಿರಲಿಲ್ಲ.
ಹೌದು ಹೌದು.
ಏನೇನೋ ತೊಂದರೆಗಳಿತ್ತು ನಮ್ಮ ಕಚೇರಿ ಶುರು ಮಾಡಿ. ಸೊ ಅಲ್ಲಿ ಮಡ್ರಾಸ್ಗೆ ಹೋದರೆ ಅವರು ಬ್ಲ್ಯಾಕ್ ಬಾಕ್ಸ್ ಮಾಡಿಬಿಟ್ಟಿದ್ದ. ಅವತ್ತು ಸಂಜೆ ರಾತ್ರಿ ಫ್ಲೈಟು, ಸಾಯಂಕಾಲ ಹೋಗಿ ಇಳಿದೆ ಚೆನ್ನೈನಲ್ಲೇ ಫ್ಲೈಟು, ಸಾಯಂಕಾಲ ಹೋಗಿ ಇಳಿದ್ಬಿಟ್ಟು ಅಲ್ಲಿಂದ ನೋಡಿದ್ರೆ ಬ್ಲ್ಯಾಕ್ ಬಾಕ್ಸ್ ಮಾಡಿಬಿಟ್ಟಿದ್ದಾನೆ.
ಅವಾಗ ಚೆನ್ನೈನಲ್ಲೇ ಫ್ಲೈಟು.
ಏನು ಮಾಡೋಕ್ಕಾಗಲ್ಲ, ತೊಗೊಂಡೋದ್ರೆ ನಾವು ಅಟ್ಲಾಂಟಾ ಏರ್ಪೋರ್ಟಲ್ಲಿ ಬಂದರೆ, ನಾನು ಹೋದರೆ ಎಲ್ಲರೂ ಜಾಗ ಬಿಡ್ತಾಯಿದ್ದಾರೆ ನನಗೆ. ಯಾಕೆ everybody is looking at me and giving me ಜಾ. ಸೊ ಕಾಫಿನ ಅನ್ಕೊಂಬಿಟ್ಟಿದ್ರು ಅವರು, ನಾ ಕಾಫಿ. ಸೊ ನಾನು ಅವತ್ತು ಅವ್ರು ರಾತ್ರಿ ಅವ್ರ ಮನೆಗೆ ಹೋದ್ಮೇಲೆ ನೆಕ್ಸ್ಟ್ ಡೇ ಫಸ್ಟ್ ಕೆಲಸ musical instrument, handle with care, fragile ಅಂತ ಎಲ್ಲ ಕಡೆನೂ ಏನೇನು ಸ್ಟಿಕ್ಕರ್ ಸಿಕ್ಕತ್ತೆ ಎಲ್ಲ ತೊಗೊಂಡು ಹಾಕಿ ಬರ್ಸಿ, because I didn't want to have to. So ಏನೇನೋ ಪ್ರತಿ ಸತಿನೂ ವೀಣೆ ಒಡೆಯೋದು, ತುಂಬ ತೊಂದರೆ ಆಗೋದು.
ಅಯ್ಯೋ, ಆಮೇಲೆ ಡಿಟ್ಯಾಚಬಲ್ ಬಂತು.
ಹ್ಞೂ ಆ ಡಿಟ್ಯಾಚಬಲ್ಲು ಸರಿ ಇರಲಿಲ್ಲ.
ಹಾಂ,
ಒಂದಿನ ಸ್ಟೇಜ್ಗೆ ಹೋಗೋಕ್ಕೆ ಮುಂಚೆ ಯಾರೋ ತಾಕಿಸ್ಬಿಟ್ಟು ನಂಗೆ ಇಂಗ್ಲೆಂಡಲ್ಲಿ, ನಾನು ಸ್ಟೇಜ್ ಒಳಗಡೆ ಹಿಂಗೆ ಹೋಗ್ತಾ ಇದ್ದೆ, ಆ ಕಡೆಯಿಂದ ಬಂದುಬಿಟ್ರು, ಫುಲ್ ಬಿಚ್ಚೋಯ್ತು. ಸೊ ಎಲ್ಲ ಸೆಟ್ ಮಾಡೋಕ್ಕೆ ಇನ್ನೊಂದು ಅರ್ಧ ಗಂಟೆ ಲೇಟ್ ಆಯಿತು ಅವತ್ತು ಕಚೇರಿ. ಅದೆಲ್ಲ ಆಗೋದು. ಹ್ಞೂ
ಸೊ ಅದನ್ನೇ ನೋಡಿ ನೀವು had a had to design this Tarangini veene.
ಹಾಂ, ನನ್ನ ಉಪಯೋಗಕ್ಕೆ ಅಂತ ಮಾಡಿದೆ. ನಿಮಗೆ ಗೊತ್ತು ಎಷ್ಟು ಕಾಂಟ್ರವರ್ಸಿ ಆಯಿತು ಅಂತ.
ಹೌದೌದು.
ಕಾಂಟ್ರವರ್ಸಿ ಆಗಿದ್ದು ತುಂಬ ಅನುಕೂಲ ಆಯಿತು. ಕಷ್ಟ ಕಾಂಟ್ರವರ್ಸಿಲಿ ಬದುಕೋದು, ಅದನ್ನು ನಾನು ಹೇ ಒಪ್ಕೋತೀನಿ.
ಹಾಂ,
ಆದರೆ ಆ ಕಾಂಟ್ರವರ್ಸಿಯಿಂದ ವೀಣೆ ತುಂಬ ಪಾಪ್ಯುಲರ್ ಆಯಿತು. Today everybody wants a veena like this. So I am I am proud of very ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಫಸ್ಟ್ದು I have seen ಬ್ಲ್ಯಾಕ್ ಕಲರ್ನಲ್ಲಿತ್ತು.
ಇದು ಇದು ಇವಾಗ ಡಿಸೈನ್ ಇದೆ, ಮತ್ತು ಸ್ಟ್ಯಾಂಡ್ ಕೂಡ.
ಆ ಸ್ಟ್ಯಾಂಡ್ ಅದನ್ನು ಶಿವವೀಣೆ ಅಂತ ಮಾಡಿ ನನ್ನ ಸ್ನೇಹಿತರೊಬ್ಬರು ರಷ್ಯನ್ನು, he did Dennis ಅಂತ ನ್ಯೂಯಾರ್ಕಲ್ಲಿದ್ದಾರೆ. He's a gui he plays on the guitar, piano ಎಲ್ಲ. ಅವ್ರಿಗೆ ಸಂಗೀತ ಗೊತ್ತು, but he's a software guy. So ಅವರು ಡಿಸೈನ್ ಮಾಡಿದ್ರು. ಅದು ನಾನು ವಿ ತರಂಗಿಣಿ ವೀಣೆಗೂ ಅಡಾಪ್ಟ್ ಮಾಡಿಕೊಂಡೆ, because ತುಂಬ ಅನುಕೂಲ ಇದು. ಹೈಟ್ ಬಂತಲ್ಲ, ಹೈಟ್ ಬಂದಿತ್ತು.
ಅಲ್ಲ, ನಾನು ಮುಂಚೆ ನೀವು ಮಾಡಿದ್ರಲ್ಲಿ ನೀವು ಯೂಸ್ ಟು have pillow ಅದು ಇದು ಇರೋದು, ಅದು ಅದನ್ನೆಲ್ಲ ತೊಗೊಂಡೋಗ್ಬೇಕು, ಇಲ್ಲಾಂದರೆ ಬಾರೋ ಮಾಡೋದು.
ಪಿಲ್ಲೋ ಇಟ್ಕೊಂಡು ಅದು ಅದ್ರ ಬದಲು ಇದು ಆಯಿತು. ಅದು ಇಲ್ಲ ಇಸ್ ಬಾರೋ ಮಾಡೋದು.
ಅಂದರೆ ಹೈಟ್ ಅಡ್ಜಸ್ಟ್ ಆಗದೆ ಇದ್ರೂ ಕಷ್ಟ.
ಇಲ್ಲ, ಇದು ತುಂಬ ಅನುಕೂಲವಾಗಿದೆ. ಆಮೇಲೆ ಎಲ್ಲ assembling is two minutes job, ಎರಡು ನಿಮಿಷದ ಕೆಲಸ.
ಹೌದು.